ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಬರುವ ಶನಿವಾರ ಅಂದರೆ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಒಂದು ಕಾರ್ಯಾಗಾರವನ್ನು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯದ ಅಧ್ಯಕ್ಷ ಅಂತ ಸನ್ಮಾನ್ಯ ರೇವಣ್ಣವರು ತೀರ್ಮಾನ ಮಾಡಿ ಈಗಾಗಲೇ ಐದಾರು ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಗಾರವನ್ನು ಕಾರ್ಯಾಗಾರವನ್ನು ಮಾಡಿ ಭಾಳ ಯಶಸ್ವಿಯಾಗಿ ಕಾರ್ಯಾಗಾರವನ್ನು ಮಾಡಿದ್ದಾರೆ ಇದರ ಉದ್ದೇಶ ಏನು ಅಂತೇಳಿದ್ರೆ ನಮ್ಮ ಐದು ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ತಲುಪ್ತಾ ಇದೆಯಾ ಅದರಿಂದ ಆಗ್ತಾ ಇರೋ ಅನುಕೂಲ ಏನು ಒಂದು ವೇಳೆ ತಲುಪಲೇ ಇಲ್ಲ ಅಂತೇಳಿದ್ರೆ ಅದಕ್ಕೆ ಕಾರಣ ಏನು ಈ ಕಾರಣವನ್ನು ಚರ್ಚೆ ಮಾಡಿ ನಾವೆಲ್ಲರೂ ಕೂಡ ನಮ್ಮ ಅಧಿಕಾರಿ ಮಿತ್ರರ ಜೊತೆಗೂಡಿ ಒಂದು ಚರ್ಚೆ ಮಾಡಿ ಕಾರಣ ಏನು ಅಂತಂದರೆ ಇನ್ಕಮ್ ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಈ ಒಂದು ಕಾರಣಗಳಿಂದ ಕೆಲವು ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನನುಕೂಲ ಆಗ್ತದೆ ಅದನ್ನು ಸರಿಪಡಿಸಬೇಕು ನಮ್ಮ ತಾಲ್ಲೂ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರ ಜನಗಳಿಗೆ ಈ ಥರ ಆಗಿದೆ ಈಗಾಗಲೇ ಸುಮಾರು ತೊಂಬತ್ತೇಳು ಹೆಚ್ಚು ಅಂದರೆ ನೂರಕ್ಕೆ ತೊಂಬತ್ತೇಳು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟು ಜನಗಳಿಗೆ ಅಧಿಕಾರಿ ಎರಡು ಸಾವಿರ ಬರ್ತಾಯಿದೆ ಈ ಕಾರಣವನ್ನು ಪರಿಶೀಲನೆ ಮಾಡಿ ಇದೆಲ್ಲ ಇನ್ನೂ ಪರಿಣಾಮಕಾರಿಯಾಗಿ ಆಗಬೇಕು ಅದ್ರ ಮುಖಾಂತರ ಸರ್ಕಾರದ ಎಲ್ಲ ಅರ್ಹ ಫಲಾನುಭವಿಗಳಿಗೆ ಈ ಸಲ ತಲುಪಬೇಕು ಅಂಥೇಳಿ ಜಿಲ್ಲಾ ಕಾರ್ಯಾಗಾರನ ಮಾಡ್ತಾಯಿದ್ವಿ ಈ ಕಾರ್ಯಕ್ರಮದ ಉದ್ದೇಶ ನಿಮ್ಗೆ ಆಗಲೇ ಹಾಗೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಮತ್ತು ಜೊತೆಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯರು ಆದ್ದರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನಾವೆಲ್ಲರೂ ಕೂಡ ಕೇಳಿದಾಗ ಅವರು ಕೂಡ ಸಮಯ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ರೇವಣ್ಣವರು ಜಿಲ್ಲಾ ರಾಜ್ಯದ ಅಧ್ಯಕ್ಷ ಅಂತ ರೇವಣ್ಣವರು ನಮ್ಮ ವಿಭಾಗದ ಉಪಾಧ್ಯಕ್ಷ ಅಂತ ಸೂರಜ್ ಅವರು ಅಂದರೆ ಜಗಡೆ ಅವರು ಅಂದರೆ ಸನ್ಮಾನ್ಯ ದಿವಂಗತ ಸೋರ ಮಮಗ ಅವರು ನಮ್ಮ ಈ ವಿಭಾಗದ ಉಪಾಧ್ಯಕ್ಷ ಆಗಿದ್ದಾರೆ ಇದರಿಂದ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಜನರಿಗೆ ತಿಳಿಸ್ಬೇಕು ಜೊತೆಗೆ ನಾವು ಏನು ನಮ್ಮ ಫಲಾನುಭವಿಗಳಿದ್ದಾರೆ ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮ ಬರಬೇಕು ಅಂತೇಳಿ ಉದ್ದೇಶ ಇಟ್ಟುಕೊಂಡು ನಿಮ್ಮೆಲ್ಲರನ್ನು ಕರೆದು ಇದ್ರ ನಿಮ್ಮೆಲ್ಲರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅದ್ರ ಮುಖಾಂತರ ನಾವೆಲ್ಲರೂ ಕೂಡ ಜನಗಳು ತಿಳಿಸ್ಬೇಕು ಅಂತೇಳಿ ಈ ಕಾರ್ಯಾಗಾರವನ್ನು ಯಶಸ್ವಿ ಮಾಡಲಿಕ್ಕೆ ನಿಮ್ಮೆಲ್ಲರನ್ನ ಸಹಕಾರ ಕೋರಿ ನಮ್ಮ ರಾ ತಾಲೂಕಿನ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಅಂತ ರಾಜು ಅವರು ನಮ್ಮ ಜಿಲ್ಲೆಯ ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷ ಅಂತ ಶಿವಪ್ರಸಾದ್ ಅವರು ಜೊತೆಗೆ ನಮ್ಮ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಸದಸ್ಯರಾದಂಥ ಸ್ವಾಮಿಯವರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಹನ್ನೊಂದು ಗಂಟೆ ಸಭೆ ಕರೆದಿದ್ದು ಒಂದಷ್ಟು ಜನ ಬಂದು ಹೋಗಿದ್ದಾರೆ ಅದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮ ಮತ್ತೊಮ್ಮೆ ನಮ್ಮಲ್ಲಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮದ ವಿಷಯವಾಗಿ ಹೆಚ್ಚು ಹೆಚ್ಚು ಜನಗಳು ತಿಳಿಸಬೇಕು ಅಂತೇಳಿ ನೀವು ಸಹಕಾರ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ